ಫೆಬ್ರವರಿ 20ರಂದು ಶ್ರೀ ಶರಣ ಮುತ್ಯಾ ಮಹಾರಾಜರ 25ನೇ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಸರ್ದಾರ್ ರಾಯಪ್ಪ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 20ರಂದು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ ಶ್ರೀ ಶರಣ ಮುತ್ಯಾ ಮಹಾರಾಜರ 25ನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶರಣಮುತ್ಯರವರ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಅಂದಿನ ದಿನ ರಜತ ಮಹೋತ್ಸವ, ಲಕ್ಷ ದೀಪೋತ್ಸವ, ಧರ್ಮಸಭೆ, ರಥೋತ್ಸವ ಹಾಗೂ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದ್ದು, ವಿಜೃಂಭಣೆಯಿಂದ ಜಾತ್ರೆ ಜರುಗಲಿದೆ ಎಂದು ತಿಳಿಸಿದರು.
25ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಸರ್ ಅದು. ಈ ಕಾರಣಕ್ಕಾಗಿ ಭವ್ಯ ಪ್ರಮಾಣದಾಗ ಏನಪ್ಪ 1 ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡೀವಿ. ಅದ್ರ ಜೊತೆಗೆ ಒಂದು ಧರ್ಮ ಸಭೆ ಇದೆ, ಮತ್ತು ಅದೇ ಸಾಯಂಕಾಲ ಏನಪ್ಪ ರಥೋತ್ಸವ ಇದೆ, ಕುಂಭೋತ್ಸವ ಇದೆ. ಈ ರೀತಿ ಏನಪ್ಪ ಅಂದ್ರೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿವಿ. ಅಲ್ಲಿ ಈ ಭಾಗದಲ್ಲಿ ನಾವು ಏನಪ್ಪ ಅಂದರೆ ಶರಣಮುತ್ಯ ಮಹಾರಾಜ ಅವ್ರನ್ನ ದೇವರು ತಮ್ಮ ಭಕ್ತರು ದೈವಾರಾಧನೆ ಅಂತೇಳಿ ಅವ್ರನ್ನ ಏನಪ್ಪ ಪೂಜಿಸ್ತಾರ. ಅವ್ರಿಗೆ ತ್ರಿಕಾಲ ಜ್ಞಾನಿ ಶರಣಮುತ್ಯ ಮಹಾರಾಜ ಅಂತಾರ, ನಡೆದಾಡುವ ದೇವರಂತಾರ. ಇವರು ಸುಮಾರು 125 ವರ್ಷಗಳ ಕಾಲ ಬದುಕಿ ಈ ನಾಡಿನ ಜನರಿಗೆ ಹಲವಾರು ಏನಪ್ಪ ಅಂದರೆ ಕುಂದುಕೊರತೆಗಳು ನೀಗಿಸಿದ್ದಾರೆ, ಹಲವಾರು ಪವಾಡಗಳು ಮಾಡಿದ್ದಾರೆ. ಇವತ್ತು ಇಲ್ಲಿಯವರೆಗೂ ಕೂಡ ಅವರು ಒಂದೇ ಒಂದು ಪವಾಡಗಳು ನಾವು ಹೊರಗಿನ ಪ್ರಪಂಚಕ್ಕೆ ತೋರ್ಪಡಿಸಿಲ್ಲ. ಕಾರಣ ಏನಂದರೆ ಇವತ್ತು ವೈಜ್ಞಾನಿಕ ಮನೋಸ್ಥಿತಿ ಇರೋದ್ರಿಂದ ಇವತ್ತು ನಾನೊಬ್ಬ ಸ್ಕಾಲರಾಗಿ ನನ್ನೊಳಗೂ ಹಲವಾರು ಪ್ರಶ್ನೆಗಳದಾವ. ನಾನು ಈ ರೀತಿ ಹೇಳಿದ್ರೇನು ಅಪಚಾರ ಆಗಿತ್ತು ಅನ್ನೋ ಕಾರಣಕ್ಕಾಗಿ ಇಲ್ಲಿ ತನಕ ಬಿಟ್ಟು ಕೆಲವೊಬ್ಬರು ಮಾರ್ಗದರ್ಶನ ಮಾಡಿದ್ರು, ಸಲಹೆ ಕೊಟ್ಟರು. ಇವತ್ತು ಒಂದು ಯಾವುದೋ ವಿಜ್ಞಾನಕ್ಕೂ ನಿಲುಕದ ಒಂದು ಶಕ್ತಿ ಇದ್ದಿದ್ದು ಸತ್ಯ ಇದೆ. ನೀವು ಇದನ್ನೇ ಅಷ್ಟೇ ಇಟ್ಕೊಂಡುಕೊಳ್ತೀರ, ಅದು ಅಲ್ಲಿಗೆ ಸೀಮಿತಗೊಳಿಸ್ದಂಗೆ ಆಗ್ತದೆ. ಅವರಿಗೆ ನೀವೇನಪ್ಪ ಅಂದ್ರೆ ಹೊರಗೆ ತರಂಥ ಕೆಲಸ ಮಾಡಬೇಕು, ಮಾಧ್ಯಮದ ಮುಖಾಂತರ ಆಗಲಿ ಮತ್ತು ಜನಪದ ಸಾಹಿತ್ಯ ಮುಖಾಂತರ ಆಗಲಿ ಈ ರೀತಿ ಎಲ್ಲ ವ್ಯವಸ್ಥೆ ಮಾಡ್ಕೋಬೇಕು, ನೀವು ತರಬೇಕು ಅನ್ನೋ ಕಾರಣಕ್ಕೆ ಒಂದು ವಿಚಾರ ಬಂತು. ಈಗಾಗಲೇ ಹಲವಾರು ಸಂತರು, ಶರಣರು, ಮಹಾನ್ ಪುರುಷರು ಪುರಾಣಗಳಿವೆ, ಇವ್ರದ್ದು ಹಲವಾರು ಪವಾಡಗಳಿವೆ. ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ 25ನೇ ಜಾತ್ರಾ ಮಹೋತ್ಸವ ಅವರಿದ್ದಾಗೂ ಕೂಡ ಜಾತ್ರೆ ನಡೀತು, ಅವರ ನಂತರನೂ ಇವತ್ತು ನಿರಂತರವಾಗಿ ಜಾತ್ರೆ ನಡೀತು. ಒಂದು ಕರಿಗಡಬ ತುಪ್ಪ ಅನ್ನೋ ಒಂದು ಜಾತ್ರೆ ಈ ಭಾಗದಾಗ ಎಲ್ಲಿ ನಡೆಯಲಿಲ್ಲ, ಅಂಥ ದೊಡ್ಡ ಪ್ರಮಾಣದ ಒಂದು ಜಾತ್ರೆ ಅವ್ರು ಇದ್ದ ಕಾಲಕ್ಕೆ ನಡೀತು. ಆ ಜಾತ್ರೆ ಒಂದು 30 ವರ್ಷ ಆಯ್ತು ಈಗ ಜಾತ್ರೆ ನಡೆದು. ಅವರ ನಂತರ ಏನಪ್ಪ ಅಂದ್ರೆ ಈಗ 25ನೇ ವರ್ಷ ಬೆಳ್ಳಿ ಮಹೋತ್ಸವ ಅವರ ಲಿಂಗೈಕ್ಯ ಆಗಿ ಆ ಕಾರಣಕ್ಕೆ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಬಂದ್ವಿ. ಅವ್ರು ಹಲವಾರು ಪುರಾಣ ಪವಾಡಗಳಿದ್ದಾವೆ. ಈಗ ಉದಾಹರಣೆ ನಮ್ಮ ಊರು ಸ್ವಂತ ಊರಲ್ಲೇ ಒಬ್ಬಳು ಮಲ್ಲಮ್ಮ ಅಂತ ಹೇಳಿದ್ದು, ಅವಳಿಗೆ ಏನಪ್ಪ ಅಂದರೆ ಕುಷ್ಠ ರೋಗ ಅಂತೀವಲ್ಲ, ಮಾರೋಗ ಬಂದ ಕಾರಣದ ಸಂದರ್ಭದಲ್ಲಿ ಇವತ್ತು ಅವ್ರ ಮನೆಗೆ ಯಾರೋ ಅವಳಿಗೆ ಇಟ್ಕೊಳಕ್ಕೆ ತಯಾರಿರಲಿಲ್ಲ. ಒಯ್ದು ಅಡವಿಯಲ್ಲಿ ಬಿಟ್ಟು ಬಂದರು. ಬಿಟ್ಟು ಬಂದ ಸಂದರ್ಭದಾಗ ಅವಳು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋದ ಸಂದರ್ಭದಾಗ ಶರಣಮುತ್ಯ ಮಹಾರಾಜವರು ಅವ್ರು ಕಡ್ಕೊಂಬಂದು ತಮ್ಮ ಮನೆಯಲ್ಲಿ ಇಟ್ಕೊಂಡು ಸತತವಾಗಿ 9 ವರ್ಷ ಇಟ್ಕೊಂಡಿದ್ರು. ಇವತ್ತಿಗೂ ಕೂಡ ಆ ಯಮ್ಮನ ಬಟ್ಟೆಗಳು ಮಂಡ್ಯ ಅದಾವ, ಇವತ್ತು ನಿದರ್ಶನ ಜೀವಂತವಾಗಿ. ನಾವೆಲ್ಲ ಸಣ್ಣವರಿದ್ದಾಗ ಅವಳು ತೊಡಿ ಮ್ಯಾಗ ಆಡಿ ಬೆಳೆದಂಥವ್ರು, ನಮ್ಗೆ ಇವತ್ತು ಕೂಡ ಏನಾಗಿಲ್ಲ. ಇವತ್ತು ಈ ಜಾತ್ರೆದೊಳಗೆ ರಥೋತ್ಸವ ಅದಲ್ಲ, ಇಲ್ಲಿ ಬಸವನ ಸಂಗಳಿಗೆ ಅಂತೇಳಿ ಬಸವರಾಜ ಪಾಟೀಲ್ ಅವರು ಅವ್ರ ಕಣ್ಣು ಹೋದ ಸಂದರ್ಭದಾಗ ಈ ದೇಶದ ಯಾವ್ಯಾವ ಮೂಲೆಯಲ್ಲಿ ಒಳ್ಳೊಳ್ಳೆ ಕಣ್ಣಿನ ಆಸ್ಪತ್ರೆಗಳವಂತ ಕೇಳ್ಪಟ್ರೆ ಅಲ್ಲೆಲ್ಲ ಹೋಗಿ ಬಂದಾರಂತೆ. ಕಡೆಗೆ ಕಣ್ಣು ಬರಲಾರದ ಸಂದರ್ಭದಾಗ ಯಾರೋ ಅವ್ರಿಗೆ ಸಂಬಂಧಿಕರು ಇಂಥಲ್ಲಿ ಇಂಥ ಒಬ್ಬರು ಸತ್ಪುರುಷರದಾರ, ಅವ್ರಿಗೆ ಹೋಗಿ ನೀವು ಕಾಣ್ರಿ ನಿಮ್ಮ ಕಣ್ಣು ಬರ್ತಾವ ಅಂತ ಹೇಳಿದ ಸಂದರ್ಭದಾಗ ಅವ್ರು ಅಲ್ಲಿ ಏನಪ್ಪ ಹಂಚಿನಾಳಕ್ಕೆ ಬಂದು.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, ಎನ್ಐಸಿಯು, ಐಸಿಯು, ಒಬ್ಯಾರಿಕ್ ಐಸಿಯು ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.